ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭಾನುಮತಿ ದ್ರೋಣಾಚಾರ್ಯರ ಜೊತೆಗೆ ಪುಷ್ಕರಕ್ಕೆ ಹೋಗಿ ಕೃಷ್ಣನನ್ನು ಭೇಟಿಯಾಗೋದು ಅಂತ ಅಂದ್ಕೊಂಡಿರ್ತಾಳೆ. ಆದರೆ ದುರ್ಯೋಧನ ಅದಕ್ಕೆ ಒಪ್ಪೋದಿಲ್ಲ. ಏಕೆಂತಂದರೆ ಅವನಿಗೆ ಸುಲಭವಾಗಿ ಅರ್ಥವಾಗಿರುತ್ತೆ, ಇವಳು ಕೃಷ್ಣನನ್ನು ಮನವೊಲಿಸೋಕ್ಕೆ ಹೋಗಿರ್ತಾಳೆ ಹೋಗ್ತಾಳೆ ಅಂತ. ಅಂದರೆ ದ್ರೌಪದಿ ತನ್ನನ್ನು ಮದುವೆ ಆಗದೇ ಇರೋ ಹಾಗೆ ಅವನೇನಾದರೂ ಷಡ್ಯಂತ್ರವನ್ನು ಮಾಡ್ತಾನೆ ಅಂತ ಹೇಳಿಬಿಟ್ಟು ದುರ್ಯೋಧನ ಭಾವಿಸಿರ್ತಾನೆ. ಆ ಸಿಟ್ಟಿನಿಂದ ಹೆಂಡತಿಗೆ ಹೊಡಿತಾನೆ. ಆಗ ಅವಳು ಅವನು ಹೊಡೆತ ತಡೀಲಾರ್ದೆ ತಾನು ಗರ್ಭಿಣಿಯಾಗಿರೋ ವಿಚಾರವನ್ನು ಹೇಳ್ತಾಳೆ. ಅದರಿಂದ ಅವನಿಗೂ ಕೂಡ ಸಂತೋಷ ಆಗುತ್ತೆ. ಸ್ವಲ್ಪ ಹೊತ್ತಾಗುತ್ತೆ, ಸುಖವಾಗಿ ನಿದ್ದೆ ಮಾಡಿರ್ತಾರೆ. ಹಾಗೆ ಗಾಢ ನಿದ್ದೆಗೆ ಹೋದ ಮೇಲೆ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಗಂಡ ತನ್ನನ್ನು ಅಲ್ಲಾಡಿಸಿ ಎಬ್ಬಿಸ್ತಾ ಇದ್ದಾನೆ ಅಂತ ಭಾಸ ಆಗುತ್ತೆ. ಎದ್ದೇಳ್ತಾಳೆ. ಎದ್ದರೆ ಅವನು ಹಾಸಿಗೆ ಮೇಲೆ ಕೂತಿರ್ತಾನೆ. ದೇವಿ, ನಾನು ಈ ವಿಷಯವನ್ನು ಯೋಚನೆ ಮಾಡಿದೆ, ನೀನು ಆ ಕೃಷ್ಣ ವಾಸುದೇವನನ್ನು ಭೇಟಿ ಆಗು, ನೀನು ಹೋಗು ಅಂತ ದುರ್ಯೋಧನ ಹೇಳ್ತಾನೆ. ಭಾನುಮತಿ ಏನಿದು, ಏನೋ ಕನಸು ಕಾಣ್ತಾ ಇದ್ದೀನ ನಾನು ಅಂದ್ಕೊಂಡು ಮತ್ತೆ ಪಕ್ಕಕ್ಕೆ ತಿರುಗ್ತಾಳೆ. ಆಗ ಅವನು ಮತ್ತೆ ಹೇಳ್ತಾನೆ, ದೇವಿ, ನೀನು ಕೃಷ್ಣನ ಹತ್ತಿರಕ್ಕೆ ಹೋಗಬೇಕು ಅಂತ ನನಗಿಷ್ಟ ಅಂತ ಹೇಳ್ತಾನೆ. ಇವಳು ಮತ್ತೆ ಎಚ್ಚೆತ್ಕೊತಾಳೆ. ಅವನು ಹೇಳ್ತಾ ಇರೋದು ಏನಿದು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಳೆ. ಆಮೇಲೆ ಕಣ್ಣನ್ನು ಹೊಸಕ್ಕೊಂತಾಳೆ. ಆಶ್ಚರ್ಯದಿಂದ ಅವನ ಕಡೆನೇ ನೋಡ್ತಾಳೆ. ನಾನು ಯಾಕೆ ಹೋಗಬೇಕು, ನನಗೀಗಿರೋದೇ ಸುಖ ಆಗಿದೆಯಲ್ಲ ಅಂತ ಅವನನ್ನು ಮತ್ತೆ ಅಕ್ಕರೆಯಿಂದ ತಬ್ಕೊಳ್ಳೋಕೆ ಹೋಗ್ತಾಳೆ. ಆಗ ಅವನು ಹೇಳ್ತಾನೆ, ನನಗೆ ಇನ್ನೂ ಒಂದು ಸ್ವಲ್ಪ ಸುಖ ಕೊಡಲಾರಿಯ ನೀನು, ಕೃಷ್ಣನ ಹತ್ರಕ್ಕೆ ಹೋಗು, ನಾನು ಹೇಳ್ತಾ ಇದ್ದೀನಲ್ಲ ಹೋಗು ಅಂತ ಮತ್ತೆ ಒತ್ತಾಯ ಮಾಡ್ತಾನೆ. ಯಾಕೆ ಹೋಗಬೇಕು ಅಂತ ಕೇಳ್ತಾಳೆ. ಹೋಗ್ಬಿಟ್ಟು ನನ್ನ ಪ್ರಣಾಮಗಳನ್ನು ತಿಳಿಸು, ನಿನ್ನ ತಂಗಿಯ ಭಕ್ತಿನ ನೀನು ತೋರಿಸಲು ಹೋಗಿ ಅಂತ ಮತ್ತೆ ಹುಸಿನಗೆಯನ್ನು ನಗುತ್ತಾನೆ ದುರ್ಯೋಧನ. ಇಲ್ಲ, ನಾನು ಹೋಗೋದಿಲ್ಲ, ನಂಗೆ ಮನಸ್ಸಿಲ್ಲ, ಅಷ್ಟು ದೂರ ಇದಕ್ಕೊಂದಕ್ಕೋಸ್ಕರ ಯಾಕೆ ಹೋಗಬೇಕು, ನಾನು ಹೋಗೋದಿಲ್ಲ ಅಂತಾಳೆ. ತಾನು ಹೋಗ್ತೀನಿ ಅಂತ ಅಂದಾಗ ಬೇಡ ಅಂತ ಇವನು ಗದರಿಸಿದವನು ಈಗ ಪುಷ್ಕರಕ್ಕೆ ಹೋಗು ಅಂತ ಯಾಕೆ ಬಲವಂತ ಮಾಡ್ತಾ ಇದ್ದಾನೆ ಅಂತ ಅವಳಿಗೆ ಅರ್ಥ ಆಗೋದಿಲ್ಲ. ಎಷ್ಟೊಂದು ಒರಟು ಒರಟಾಗಿ ನಡ್ಕೊಂಡ, ಹೊಡೆದ, ಅದನ್ನು ಮರೆಸೋದು ಕೂಡ ಗೊತ್ತಿದೆ ಅವನಿಗೆ. ಬಿರುಗಾಳಿ ಥರ ಅವನ ದುಮ್ಮಾನಗಳು ಬರುತ್ತವೆ, ಹೋಗುತ್ತೆ. ಅವನ ಮನಸ್ಸು ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಕೂಡ ಅವನಿಗೆ ಅಸಂತೋಷ ಆಗೋ ಹಾಗೆ ಅವಳು ಯಾವ ಕೆಲಸವನ್ನು ಮಾಡ್ತಾ ಇರೋದಿಲ್ಲ. ತಾನು ಹೋಗೋದು ಅವನಿಗೆ ಇಷ್ಟ, ಇಲ್ಲದೇ ಇದ್ದರೆ ಅವಳು ಯೋಚನೆ ಮಾಡುತ್ತಾನೇ ಇರಲಿಲ್ಲ. ನಿದ್ದೆ ಬರೋಳ ಹಾಗೆ ಪಕ್ಕಕ್ಕೆ ತಿರುಗಿಕೊಂಡು ಕಣ್ಮುಚ್ಕೊತಾಳೆ. ಮತ್ತೆ ಗೊಣಗಾಟ ಶುರು ಮಾಡ್ತಾನೆ ದುರ್ಯೋಧನ. ನೀನು ಹಠಮಾರಿ, ಜೊತೆಗೆ ಶುದ್ಧ ಮೂರ್ಖಳು ನೀನು, ಕೃಷ್ಣನ ಹತ್ರಕ್ಕೆ ಹೋಗೋದು ಎಷ್ಟು ಮುಖ್ಯ ಅಂತ ನಿನಗೆ ಅರ್ಥ ಆಗಲ್ವಾ ಅಂತಾನೆ. ಭಾನುಮತಿ ಕಣ್ಣು ಬಿಡೋದಿಲ್ಲ, ಮರು ನುಡಿಯೋದೂ ಇಲ್ಲ.
ಆಗ ದುರ್ಯೋಧನ ಮತ್ತೆ ಆಳವಾಗಿ ನಿಟ್ಟುಸಿರು ಬಿಡ್ತಾನೆ. ನನ್ನ ನಕ್ಷತ್ರನೇ ಕೆಟ್ಟದ್ದು. ಬೆಳಗ್ಗೆ ಆಚಾರ್ಯ ದೇವ ಕಾಡ್ತಾರೆ, ರಾತ್ರಿ ಈ ಹೆಂಡತಿ ಕಾಡ್ತಾಳೆ. ಸ್ವಲ್ಪ ಮುನ್ನುಗ್ಗೋಕ್ಕೆ ಏನೋ ಒಂದು ಅವಕಾಶ ಸಿಕ್ತು ಅನ್ನೋಷ್ಟರಲ್ಲಿ ನನ್ನವರು ಅಂತ ಅಂದ್ಕೊಂಡಿರೋರೇ ನನಗೆ ವಿರೋಧರಾಗ್ತಾರೆ ಅಂತಾನೆ. ಹಣೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡು ಬಹಳ ಹೊತ್ತು ಯೋಚನೆ ಮಾಡ್ತಾನೆ. ಅಶಾಂತನಾಗಿರ್ತಾನೆ, ಅಸಂತುಷ್ಟ ಆಗಿರ್ತಾನೆ. ನನ್ನ ಪರ ನಿಂತ್ಕೊಳ್ಳೋರು ಒಬ್ಬರೂ ಇಲ್ವಲ್ಲ ಅಂತ ನಿಟ್ಟುಸಿರು ಬಿಟ್ಕೊಂಡು ತನಗೆ ತಾನೇ ಹೇಳಿಕೊಂಡು ಭಾನುಮತಿ ಕಡೆಗೆ ಬೆನ್ನು ಮಾಡಿ ಮಲ್ಕೊಳ್ತಾನೆ. ಇವಳಿಗೆ ನಿದ್ದೆ ಏನು ಬಂದಿರೋದಿಲ್ಲ. ಗಂಡನ ನಿಟ್ಟುಸಿರು, ಅವನ ಮಾತು ಎಲ್ಲ ಅವಳ ಹೃದಯವನ್ನು ಭೇದಿಸುತ್ತೆ. ಸಾಕಷ್ಟು ಅನುಭವ ಇಲ್ಲದೇ ಇದ್ದರೂ ಕೂಡ ಅವನನ್ನು ಹೆಜ್ಜೆ ಹೆಜ್ಜೆಗೂ ಯಾವುದೋ ಅಗೋಚರ ಶಕ್ತಿ, ಅರ್ಥ ಆಗದೆ ಇರೋದು ಏನೋ ಒಂದು ನಡೀತಾ ಇದೆ, ಅವನನ್ನು ತಡೀತಾ ಇದೆ ಅನ್ನೋದು ಅವಳಿಗೆ ಅರ್ ಅರಿವಾಗತ್ತೆ. ಅವನು ಹಾಗೆ ಭಾವಿಸಿದಾನೆ. ಇನ್ನು ಆ ಭಾವನೆ ಬಂತು ಅಂದ ತಕ್ಷಣ ಮತ್ತೆ ದುಮ್ಮಾನದ ಬಿರುಗಾಳಿ ಶುರು ಆಗುತ್ತೆ. ಕುಟುಂಬದಲ್ಲಿ ಹಿರಿಯರೆಲ್ಲರಿಗೂ ಅವನ ಈ ರೀತಿ ನೀತಿಗಳು ಇಷ್ಟ ಇರೋದಿಲ್ಲ. ಅಂದರೆ ಅವನ ಆಸೆ ಅಥವಾ ಆಕಾಂಕ್ಷೆಗೆ ಯಾರಾದರೂ ಅಡ್ಡ ಬಂದರು ಅಂದರೆ ತನಗೆ ಇಡೀ ಪ್ರಪಂಚನ ತನ್ನ ಮೇಲೆ ಬಿದ್ದು ಹೋಗಿದೆ, ತಾನು ಮುಂದಕ್ಕೆ ಬರೋದು ಇವ್ರು ಯಾರಿಗೂ ಇಷ್ಟ ಇರಲ್ಲ ಅಂಥೇಳಿ ಎಗರಾಡ್ತಾ ಇರ್ತಾನೆ, ಕೂಗಾಡ್ತಾ ಇರ್ತಾನೆ. ಅದು ಮನೆಯವರೆಲ್ಲರಿಗೂ ಗೊತ್ತಿರುತ್ತೆ. ಅವನ ಈ ವಿಚಾರ ಯಾರಿಗೂ ಇಷ್ಟ ಆಗ್ತಾ ಇರೋದಿಲ್ಲ. ಅವನಿಗೆ ಅಂದ್ಕೊಂಡಿರೋ ಹಾಗೆಯೇ ಅನೇಕ ಸಲ ಅವನ ಆಕಾಂಕ್ಷೆಗೆ ಅವನ ಕುಟುಂಬದವರೇ ಯಾರೋ ಒಬ್ಬರು ಅಡ್ಡ ಆಗ್ತಾ ಇರ್ತಾರೆ. ಇದೆಲ್ಲ ಅವಳಿಗೂ ಗೊತ್ತಿರುತ್ತೆ. ಅವನದೇನು ತಪ್ಪು ಇಲ್ಲದೇ ಅವನನ್ನು ಬಿಟ್ಟು ಯುಧಿಷ್ಠಿರನಿಗೆ ಯುವರಾಜ ಪಟ್ಟ ಕಟ್ಟಿರ್ತಾರೆ. ಆಗ ಅವನಿಗೆ ತುಂಬ ಸಂಕಟ ಆಗಿರುತ್ತೆ. ಅವಳಿಗೂ ಕೂಡ ಇದೆಲ್ಲ ಗೊತ್ತಿರುತ್ತೆ. ಅವಳಿಗೂ ಈ ವಿಷಯ ಬಹಳ ಕಹಿ ಅನಿಸುತ್ತೆ. ಏಕೆಂದರೆ ಇವನ ತಂದೆ ಹುಟ್ಟು ಕುರುಡ ಆಗಿರೋದಕ್ಕೆ ಇವನಿಗೆ ಯಾಕೆ ಈ ಶಿಕ್ಷೆ? ಶುದ್ಧ ತಪ್ಪಿದು. ಅವರಪ್ಪ ಕುರುಡ ಆಗಿರೋದ್ರಿಂದ ಇವನು ರಾಜ ಆಗೋ ಹಾಗೆ ಇಲ್ಲ, ಎಲ್ಲ ಅರ್ಹತೆಗಳಿದ್ದರೂ ಕೂಡ ಅಂತ ಅವಳಿಗೆ ಅನಿಸುತ್ತೆ. ಇನ್ನು ಈಗ ದ್ರೌಪದಿಯನ್ನು ಗೆಲ್ಲಬೇಕು ಅಂತ ಅವನಿಗೆ ಆಸೆ. ಯಾಕೆ? ಕ್ರಮೇಣ ಬಲಾಢ್ಯ ಚಕ್ರವರ್ತಿ ಆಗಬೇಕು ಅಂತ. ಆದರೆ ಇದಕ್ಕೆ ಗುರುದೇವ ಆತಂಕವನ್ನು ಮಾಡಿದ್ದಾರೆ. ಜೊತೆಗೆ ತಾನು ಕೂಡ ಅವನ ಹಂಚಿಕೆಯನ್ನು ಮಣ್ಣುಗೂಡಿಸೋಕ್ಕೆ ಆಚಾರ್ಯ ದೇವನನ್ನು ಸೇರಿಕೊಂಡು ಕೃಷ್ಣನ ಹತ್ರಕ್ಕೆ ಹೋಗಿ ಅವನ ಸಹಾಯವನ್ನು ಯಾಚಿಸಬೇಕು ಅಂತ ಯೋಚಿಸಿದ್ಲು. ಅವಳ ಮನಸ್ಸು ಬದಲಾಗ್ತಾ ಹೋಗುತ್ತೆ. ಅವನು ಹೇಳಿದ ಸರಿ, ಅವನ ಪಾಪ ಏಕಾಕಿ ಆಗಿಬಿಟ್ಟಿದ್ದಾನೆ. ಸ್ನೇಹಹೀನ ಆಗಿದ್ದ ತನ್ನ ಈ ಭದ್ರಾಕೃತಿಯ ಗಂಡ ಎಷ್ಟೇ ಅನಿಶ್ಚಿತ ಸ್ವಭಾವದವನಾದ್ರೂ ಎಷ್ಟು ಪ್ರೀತಿ ತೋರಿಸ್ತಾನೆ, ಎಷ್ಟು ಕಾಳಜಿ ತೋರಿಸ್ತಾನೆ ಅನಿಸುತ್ತೆ ಅವಳಿಗೆ. ಇನ್ನು ಅವನಿಗೆ ಗೆಳೆಯರು ಇದ್ದಾರೆ, ಕರ್ಣ ಮತ್ತು ಅಶ್ವತ್ಥಾಮ. ಅವರು ಅವನ ಮನಸ್ಸಿನ ಬಿರುಗಾಳಿಯನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲದೇ ಇರೋರು. ಏಕೆಂದರೆ ಅವರು ಅವನ ಕೋಪವನ್ನು ಸದಾ ಹೆಚ್ಚಿಸೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಆ ಮಾವ ಶಕುನಿ ಬಹಳ ದುಷ್ಟ ಸ್ವಭಾವದವನು, ತುಂಬ ದುಷ್ಟ ರೀತಿಯಲ್ಲಿ ಪ್ರಭಾವವನ್ನು ಬೀರ್ತಾ ಇರ್ತಾನೆ. ಸಹವಾಸಕ್ಕೆ ಯೋಗ್ಯನೇ ಅಲ್ಲದೆ ಇರೋಂತಹ ಮನುಷ್ಯ ಅವನು.
ಇನ್ನು ತಂದೆ ಮಗನನ್ನು ಕಂಡ್ರೆ ಮುದ್ದು ಮಾಡ್ತಾರೆ, ತಾಯಿಗೆ ಬಹಳ ಪ್ರೀತಿ. ಆದರೆ ಅವನಿಗೆ ಬೇಕು, ನನಗೆ ಸಹಾನುಭೂತಿ ಯಾರನ್ನು ತೋರಿಸ್ಲಿ ಅಂತ ಅಪೇಕ್ಷೆ ಪಟ್ಟಾಗ ಯಾರೊಬ್ಬರು ಅವನಿಗೆ ಸಹಾನುಭೂತಿಯನ್ನು ಕೊಡ್ತಾ ಇರೋದಿಲ್ಲ. ಹೀಗಾಗಿ ಅವನ ಹೆಂಡತಿ ಅನ್ನಿಸ್ಕೊಂಡಿರೋ ತಾನು ಅದೃಷ್ಟದ ವಿರುದ್ಧದ ಅವನ ಹೋರಾಟದಲ್ಲಿ ಏನಾದರೂ ಮಾಡಬೇಕು, ಬೆಂಬಲ ಕೊಡಬೇಕು, ಪ್ರೀತಿ ಕೊಡಬೇಕು ಅಂಥದ್ರಲ್ಲಿ ತಾನು ಕೂಡ ಸಮಯ ಬಂದಾಗ ಅವನ ವಿರುದ್ಧ ಹೋಗ್ತಾ ಇದ್ದೀನಲ್ಲ, ತಾನು ಮಾಡ್ತಾ ಇರೋದು ತಪ್ಪಲ್ವಾ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಹಾಗೆ ಗಂಡನನ್ನು ಗಮನಿಸ್ತಾ ಇರ್ತಾಳೆ. ನಿದ್ದೆಯಲ್ಲೂ ಕೂಡ ದುರ್ಯೋಧನ ಹಲವು ಸಲ ನಿಟ್ಟುಸಿರು ಬಿಡೋದನ್ನು ಅವಳು ಕೇಳಿಸ್ಕೊಳ್ತಾಳೆ, ನೋಡ್ತಾಳೆ. ಅದನ್ನು ನೋಡಿ ಅವಳಿಗೆ ಇನ್ನು ದುಃಖವನ್ನು ಕೂಡ ತಡೆಯೋಕ್ಕಾಗೋದಿಲ್ಲ. ತಾನು ಕೃಷ್ಣನ ಹತ್ರಕ್ಕೆ ಹೋದ್ರೆಷ್ಟು ಬಿಟ್ಟರೆಷ್ಟು ಅಂತ ಅನಿಸುತ್ತೆ. ಗಂಡನನ್ನು ಎಬ್ಬಿಸ್ತಾಳೆ, ಅವನ ಮೇಲೆ ಕೈ ಇಟ್ಟು ಹೇಳ್ತಾಳೆ, ಆರ್ಯಪುತ್ರ, ನಿಮಗೆ ಇಷ್ಟವಿದ್ದರೆ ನಾನು ಕೃಷ್ಣನ ಭೇಟಿಗೆ ಹೋಗ್ತೀನಿ ಅಂತಾಳೆ. ದುರ್ಯೋಧನ ಎದ್ದೇಳ್ತಾನೆ. ಅವನ ಮನಸ್ಸು ಬಹಳ ಇಳಿದು ಹೋಗಿರುತ್ತೆ. ಏನು ಹೇಳಿದೆ ನೀನು ಅಂತ ಕೇಳ್ತಾನೆ. ಏನಿಲ್ಲ, ನಿಮ್ಮ ಇಷ್ಟದ ಹಾಗೆ ನಡೆಯೋಕ್ಕೆ ನನ್ನ ಕೈಲಿ ಆಗಲಿಲ್ಲ, ಒಪ್ಪಲಿಲ್ಲ, ಕ್ಷಮಿಸಿ, ಈಗ ಯೋಚನೆ ಮಾಡಿದೆ ನಾನು, ನೀವು ಹೋಗು ಅಂದರೆ ನಾನು ಕೃಷ್ಣನ ಭೇಟಿಗೆ ಹೋಗ್ತೀನಿ ಅಂತಾಳೆ. ನಿಜವಾಗ್ಲೂ ಹೋಗ್ತೀಯಾ ಅಂತ ದುರ್ಯೋಧನ ಏನೋ ದೊಡ್ಡ ಕೆಟ್ಟ ಕನಸಿನಿಂದ ಎದ್ನೇನೋ ಅನ್ನೋ ಹಾಗೆ ತಲೆಯನ್ನು ಕೊಡುಕೊಳ್ತಾನೆ. ಹೌದು ಹೋಗ್ತೀನಿ, ನಿಮಗೆ ಇಷ್ಟ ಆದರೆ ಹೋಗ್ತೀನಿ, ಅಲ್ಲಿ ಹೋಗಿ ನಾನು ಏನು ಮಾಡಬೇಕು ಅಂತ ನೀವು ಹೇಳಿ ಅಂತ ಗಂಡನನ್ನು ಕೇಳ್ತಾಳೆ. ಆಗ ದುರ್ಯೋಧನ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ಹೋಗ್ಬಿಟ್ಟು ಅವನನ್ನು ಭೇಟಿಯಾಗು, ನನ್ನ ಗೆಳೆಯನಾಗು ಅಂತ ಅವನನ್ನು ಕೇಳು. ಬಹಳ ಬಲಶಾಲಿ ಇದ್ದಾನೆ ಅವನು, ಅವನ ಗೆಳೆತನ ಮಾಡಿಕೊಂಡ್ರೆ ನನಗೆ ತುಂಬ ಪ್ರಯೋಜನ ಆಗತ್ತೆ ಅಂತ ದುರ್ಯೋಧನ ಹೇಳ್ತಾನೆ. ಆಗಲಿ ಪ್ರಭು, ಮಾಡ್ತೀನಿ ಅಂತ ಹೇಳಿಬಿಟ್ಟು ಭಾನುಮತಿ ಹೇಳ್ತಾಳೆ. ಇನ್ನೂ ಒಂದು ಮಾತು ಕೊಡ್ತೀಯಾ ಅಂತ ಕೇಳ್ತಾನೆ. ಆಯಿತು, ಏನು ಅಂತ ಕೇಳಿದಾಗ, ಸ್ವಯಂವರದಲ್ಲಿ ದ್ರೌಪದಿ ನನ್ನನ್ನು ಆರಿಸ್ಕೊಳ್ಳೋ ಹಾಗೆ ಮಾಡಬೇಕು, ಅವನು ಅದನ್ನು ಮಾಡ್ತಾನೆ, ನೀನು ಅವನಿಗೆ ಹೇಳು ಅಂಥೇಳಿ ಹೇಳ್ತಾನೆ. ದುರ್ಯೋಧನ ತೋಳುಗಳಲ್ಲಿ ಇದ್ದರೂ ಕೂಡ ಅವನ ಈ ಸ್ವಾರ್ಥವನ್ನು ನೋಡಿ ಅವಳಿಗೆ ಬೆಚ್ಚಿ ಬೀಳೋ ಹಾಗಾಗತ್ತೆ. ಅವಡುಗಚ್ತಾಳೆ, ಅವನ ತೋಳಿಂದ ಹೊರಗಡೆ ಹೋಗ್ಬಿಡಬೇಕು, ಮಂಚದಿಂದ ದೂರ ಸರಿಬೇಕು ಅಂದ್ಕೊಳ್ತಾಳೆ. ಪಾಂಚಾಲ ರಾಜಕುಮಾರಿಯ ಈ ವ್ಯಾಮೋಹಕ್ಕೆ ನನ್ನನ್ನು ಸಜ್ಜು ಮಾಡಿಕೊಡು ಅಂತ ಕೇಳ್ತಿದ್ದಾನಲ್ಲ, ಎಂಥ ಪರಿಸ್ಥಿತಿ ನಂದು ಅಂತ ಒಂದು ಗಳಿಗೆ ಅವಳಿಗೆ ಮಾತೇ ಹೊರಡೋದಿಲ್ಲ. ಬಹಳ ಕಳವಳದಿಂದ ದುರ್ಯೋಧನ ಮತ್ತೆ ಶುರು ಮಾಡ್ತಾನೆ, ದೇವಿ ಮಾಡ್ತೀನಿ ಅಂತ ಹೇಳು, ನನಗೋಸ್ಕರ ಮಾಡು, ಅದರಿಂದ ನಿನ್ನ ಸ್ಥಾನಕ್ಕೆ ನನಗೇನೂ ಚ್ಯುತಿ ಮಾಡೋದಿಲ್ಲ, ಅವಳು ಬಂದರೂ ಕೂಡ ನನಗೆ ನೀನೇ ರಾಣಿಯಾಗಿರ್ತೀಯ, ನನ್ನ ಭವಿಷ್ಯವೆಲ್ಲ ನಿನ್ನ ಒಂದು ಮಾತಿನ ಮೇಲೆ ಆಧಾರಗೊಂಡಿದೆ ಅಂಥೇಳಿ ಹೇಳ್ತಾನೆ. ತಕ್ಷಣ ಭಾನುಮತಿ ನಿರ್ಧಾರ ಮಾಡ್ತಾಳೆ, ನನ್ನ ಸ್ಥಾನ ಇದ್ದರೆ ಇರಲಿ, ಹೋದರೆ ಹೋಗಲಿ, ಹಾಗೆ ನನ್ನ ಪ್ರಾಣ ಕೂಡ ಅಷ್ಟೇ, ಹೋದರೆ ಹೋಗಲಿ, ನೀವು ಸಂತೋಷವಾಗಿದ್ದರೆ ಸಾಕು ನನಗೆ. ಪುಷ್ಕರಕ್ಕೆ ಹೋಗ್ತೀನಿ, ಕೃಷ್ಣನನ್ನು ಒಪ್ಪಿಸೋಕ್ಕೆ ಕೈಲಾದದ್ದೆಲ್ಲ ಮಾಡ್ತೀನಿ, ದ್ರೌಪದಿಯನ್ನು ನೀವು ಗೆಲ್ಲಲಿಕ್ಕೆ ನೆರವಾಗುವಂಥ ಅವನನ್ನು ಕೂಡ ಕೇಳ್ಕೊಳ್ತೀನಿ ಅಂಥೇಳಿ ಹೇಳ್ತಾಳೆ. ಅವಳನ್ನು ಅಪ್ಕೊಳ್ತಾನೆ, ಅವಳ ಉಪಚಾರಕ್ಕೆ ಮಾರು ಹೋಗ್ತಾನೆ, ನೀನು ಎಷ್ಟು ಒಳ್ಳೆಯವಳು ಅಂತ ಹೊಗಳ್ತಾನೆ. ಭಾನುಮತಿ ಅವನನ್ನು ತಬ್ಕೊಳ್ತಾಳೆ, ಅವನ ಎದೆ ಮೇಲೆ ತನ್ನ ಮುಖವನ್ನು ಅಡಗಿಸ್ಕೊಳ್ತಾಳೆ, ಅಳುವನ್ನು ತಡ್ಕೊತಾಳೆ. ತನ್ನ ಸ್ಥಾನ, ತನ್ನ ಮಗುವಿನ ಭವಿಷ್ಯ ಎಲ್ಲದಕ್ಕೂ ತನ್ನ ಜೀವವನ್ನೇ ಬಲಿ ಕೊಡು ಅಂತ ಅವನು ಕೇಳ್ತಾ ಇದ್ದಾನಲ್ಲ ಅಂತ ಅನಿಸುತ್ತೆ ಅವಳಿಗೆ. ಆಗಲಿ, ಅದರಿಂದ ಅವನಿಗೆ ಸಂತೋಷ ಆಗೋದಾದರೆ ಆ ಕೆಲಸವನ್ನು ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡ್ಕೊಳ್ತಾಳೆ. ಆಗ ದುರ್ಯೋಧನ ಹೇಳ್ತಾನೆ, ಇಲ್ಲೋಡು, ನೀನು ಆಚಾರ್ಯ ದೇವನ ಜೊತೆಗೆ ಹೋಗೋದು ಬೇಡ, ಶಕುನಿ ಮಾವನ್ನ ನಿನ್ನ ಜೊತೆಗೆ ಕಳಿಸ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ಅವಳಿಗೆ ಗಂಟಲು ಬಿಗಿದು ಬರುತ್ತೆ ಅಸಹ್ಯದಿಂದ. ಅಂದರೆ ತಾನು ತನ್ನ ಗಂಡನಿಗೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧಳಾಗಿರ್ತಾಳೆ, ಆದರೆ ಗಂಡನಿಗೆ ಇವಳಲ್ಲಿ ನಂಬಿಕೆ ಇಲ್ಲ. ನಂಬಿಕೆಯನ್ನು ಗಳಿಸೋಕ್ಕೆ ತಾನು ಮಾಡಿದ ಸರ್ವ ಪ್ರಯತ್ನವೂ ವ್ಯರ್ಥ ಆಗಿದೆ. ತನ್ನ ಜೊತೆಗೆ ಮಾವನನ್ನು ಕಳಿಸ್ತಾನೆ, ಏಕೆಂದರೆ ತನ್ನ ಮೇಲೆ ಕಾವಲು ಕಾಯೋಕ್ಕೆ, ತಾನು ಏನು ಮಾತಾಡ್ತೀನೋ ಏನು ನಿರ್ಧಾರ ತೊಗೊಂಬರ್ತೀನೋ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಆ ಮಾವನನ್ನು ಕಳಿಸ್ತಾನೆ ಅಂತ ಹೇಳಿಬಿಟ್ಟು ಅವಳಿಗೆ ಮನಸ್ಸಿಗೆ ಬಹಳ ವ್ಯಥೆ ಆಗುತ್ತೆ. ಆಗಲಿ ಪ್ರಭು, ನಿಮ್ಮ ಚಿತ್ತ ಅಂತೇಳಿ ಹೇಳ್ತಾಳೆ. ಆದರೆ ಅಳುವನ್ನು ತಡೆಯೋಕ್ಕಾಗದೇ ಇರೋಷ್ಟು ಕಣ್ಣಲ್ಲಿ ನೀರು ಸುರಿತಿರುತ್ತೆ. ಆದರೂ ಕೂಡ ಅಳುವನ್ನು ಬಿಗಿ ಹಿಡಿದು ಮಲ್ಕೊಳ್ತಾಳೆ. ರಾತ್ರಿಯೆಲ್ಲ ಅವಳು ನಿದ್ದೆ ಮಾಡದೆ ಹಾಗೆ ಅಳ್ತಾನೆ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.